Guru, actually this is called blue film, sorry, blue jersey ಅವ್ರು ಮಾಡಿರೋ movie. This is called actual cinema and this is called Mumbai when it comes to play off. Guru, match ಹೆಂಗಿರ್ಬೇಕು ಅಂತ ಒಂದು ಇಷ್ಟ ಏನಾದ್ರು ಇತ್ತು ಮ್ಯಾಚ್ ಬಗ್ಗೆ ಅಂದ್ರೆ ಅದನ್ನ ರೀರೈಟ್ ಮಾಡಿದ್ದಾರೆ ಈ ಮ್ಯಾಚ್ ಇಂದ. ಪ್ಲೇ ಆಫ್ ಥ್ರಿಲ್ ಇರಲ್ಲ, ಥ್ರಿಲ್ ಇರಲ್ಲ ಅಂತಾರೆ. ಲಾಸ್ಟ್ ಮ್ಯಾಚ್ RCB ಅಷ್ಟು ಥ್ರಿಲ್ ಇರಲಿಲ್ಲ, ಒಂದ್ ಸೈಡ್ ಆಗ್ಬಿಟ್ಟಿತ್ತು. But this match is absolute beast ಅಂತಾನೆ ಹೇಳ್ತೀನಿ. ಏನ್ ಗುರು ಇವತ್ತಿನ ಮ್ಯಾಚ್ ಇದ್ದಿದ್ದು, ಎಸ್ಪೆಷಲಿ Bumrah ಲೆಗಸಿ ಡಿಫೈನ್ ಮಾಡಕ್ಕೆ ಈ ಮ್ಯಾಚ್ ಅಬ್ಸಲ್ಯೂಟ್ ಬೀಸ್ಟ್ ಮ್ಯಾಚ್ ಅಂತಾನೆ ಹೇಳ್ತೀನಿ. Bumrah ಮಾತ್ರ ಅವರು ನರ್ವ್ಸ್ ಫುಲ್ ಹೋಲ್ಡ್ ಮಾಡಿದ್ರು ಈ ಮ್ಯಾಚು. ಕೊನೆ ಓವರ್ವರೆಗೂ ಮ್ಯಾಚ್ ಯಾರ ಕಡೆ ಹೋಗುತ್ತೆ ಅಂತ ಹೇಳಕ್ಕೆ ಆಗಿಲ್ಲ ಗುರು, ಅಷ್ಟು ಇಂಟೆನ್ಸ್ ಆಗಿತ್ತು ಮ್ಯಾಚು. ಕೊನೆ ಓವರ್ವರೆಗೂ ಪ್ರತಿಯೊಬ್ಬರಿಗೂ ಗುಲಾಬ್ ಜಾಮೂನ್ ಬಾಯಿಗೆ ಬಂದು ಇಲ್ಲೇ ಇಟ್ಕೊಂಡು ಕೂತ್ಕೊಂಡಿದ್ರು.
ಮಾತೇ ಇಲ್ಲ.
ಓಕೆ, ಮ್ಯಾಚ್ ಬಗ್ಗೆ ಮಾತಾಡೋಣ ಬನ್ನಿ. ಸೊ ಫಸ್ಟ್ ಟಾಸ್ ಗೆದ್ದು Mumbai Indians ಬ್ಯಾಟಿಂಗ್ ಆಯ್ಕೆ ಮಾಡ್ಕೊಂಡ್ರು. ನಾನು ಎಂತಕಪ್ಪ ಬ್ಯಾಟಿಂಗ್ ತಗೊಂಡ್ರು ಅನ್ಕೊಂಡೆ. 200+ ಟೋಟಲ್ನ ಹಾಕ್ಬಿಟ್ಟು Mumbai ಮೇಲೆ ಯಾರು 200+ ಚೇಸೇ ಮಾಡಿಲ್ಲ ಅಂತ ಹಿಸ್ಟ್ರಿ ಆ ಥರ ಹೇಳುತ್ತೆ Mumbai ಬಗ್ಗೆ ನಮ್ಮ ಕ್ಯಾಪ್ಟನ್ ಲೆಗೆಸಿ. ಸೊ ನಮ್ಮ ಕ್ಯಾಪ್ಟನ್ ಮತ್ತೆ ಬೇರ್ಸ್ಟೋ ಓಪನಿಂಗ್ ಬಂದ್ರು. ಓಪನಿಂಗ್ ಇಂದ ನಾಯ್ಡಿ PD one stage ಅವರು ಪವರ್ ಪ್ಲೇನ ತಿಂದು ಬಿಸಾಕ್ಬಿಟ್ರು ಅಂತ ಹೇಳ್ಬೇಕು Mumbai ಅವರು. ಅಷ್ಟು ಇಂಟೆನ್ಸ್ ಆಗಿ, ಅಷ್ಟು ಅಗ್ರೆಸಿವ್ ಆಗಿ ಆಡಿದ್ರು. ಎಸ್ಪೆಷಲಿ ಬೇರ್ಸ್ಟೋ, ನನ್ನ ಮಕ್ಕಳು ನನ್ನೇ ತಗೊಂಡಿಲ್ಲ ಅಲ್ವಾ, ನನ್ನೇ ಅನ್ಸೋಲ್ಡ್ ಮಾಡ್ತೀರಾ ಅಲ್ವಾ, ನೆಕ್ಸ್ಟ್ ಸೀಸನ್ ಬರ್ತೀನಿ, ದೊಡ್ಡ ಅಮೌಂಟ್ ರೆಡಿ ಮಾಡ್ಕೊಂಡಿರಿ ಅಂತ ಒಂದು ದೊಡ್ಡದಾಗಿ ಸಿಗ್ನಲ್ ಕೊಟ್ರು ಬೇರ್ಸ್ಟೋ. ಆ ರೇಂಜಲ್ಲಿ ಇತ್ತು ಪರ್ಫಾರ್ಮೆನ್ಸು. 20 ಆಡ್ ಬಾಲಲ್ಲಿ 40+ ರನ್, ಓಪನಿಂಗ್ ಬ್ಯಾಂಗ್ ಆನು. ಆಮೇಲೆ ರೋಹಿತ್ ಶರ್ಮಂಗೆ ಕ್ಯಾಚ್ ಬಿಟ್ರೆ ಮ್ಯಾಚೇ ಬಿಟ್ಟಂಗೆ ಅಂತಾರೆ. ಅಂಥದ್ರಲ್ಲಿ ಅಪ್ಪಿ ತಪ್ಪಿ ರೋಹಿತ್ ಶರ್ಮನ್ ಕ್ಯಾಚ್ ಬಿಟ್ರೆ ಮ್ಯಾಚೇ 100% ಬಿಟ್ಟಂಗೆ ಅಂತ ಮತ್ತೊಮ್ಮೆ ಪ್ರೂವ್ ಮಾಡಿದ ರೋಹಿತ್ ಶರ್ಮಾ. ಎರಡು ಕ್ಯಾಚ್ ಗುರು, ಪ್ರಸಿದ್ಧ ಕೃಷ್ಣನ್ ಬೌಲಿಂಗಲ್ಲಿ ಒಂದ್ಸಲಿ, ಆಮೇಲೆ ಸಿರಾಜ್ ಬೌಲಿಂಗಲ್ಲಿ ಒಂದ್ಸಲಿ, ಒಂದು ಕ್ಯಾಚು ಕೋಯ್ಚ್ ಅವರು ಸಿಟ್ಟಿಂಗ್ ಕ್ಯಾಚ್ನ ಬಿಟ್ರು, ಇನ್ನೊಂದು ಪಾಪ ಕುಶಾಲ್ ಮೆಂಡಿಸ್ ಅವ್ರ ಕಡೆಗೆ ಏನು ಹೋಗಿಲ್ಲ ಗುರು ಇವತ್ತು. ಒಂದು ರೋಹಿತ್ ಶರ್ಮನ್ ಕ್ಯಾಚ್ ಬಿಟ್ಟ, ಇನ್ನೊಂದು ಸೂರ್ಯಕುಮಾರ್ ಯಾದವ್ ಕ್ಯಾಚ್ ಬಿಟ್ಟ. ಬ್ಯಾಟಿಂಗ್ ಅಲ್ಲೂ ಡಕಲಾದಂಗೆ ಇಟ್ಟು ವಿಕೆಟ್ ಆಗ್ಬಿಟ್ಟು ಔಟ್ ಆದ್ರು. ಇವತ್ತಿನ ಮ್ಯಾಚಿನ ಬ್ಯಾಡ್ ಲಕ್, ಬ್ಯಾಡ್ ಫೇಸು GTಗೆ ಯಾರಪ್ಪ ಅಂತ ಹೇಳಿದ್ರೆ ಕುಶಾಲ್ ಮೆಂಡಿಸ್. ಅದು ಎಂತ ಶೂಸ್ ರಿಪ್ಲೇಸ್ ಮಾಡಿರೋದು, ಜೋಸ್ ಬಟ್ಲರ್ ಬದಲು ಬಂದಿರೋದು. ಜೋಸ್ ಬಟ್ಲರ್ ಇಂಗ್ಲೆಂಡ್ಗೆ ಹೋಗೋರೆ ಅಂದ್ಬಿಟ್ಟು ಪಾಪ ಗುರು ಕುಶಾಲ್ ಮೆಂಡಿಸ್ಗೆ ದಯವಿಟ್ಟು ಇಷ್ಟು ಪ್ರೆಷರ್ ಕೊಡ್ಬೇಡ್ರಪ್ಪ, ನನ್ನ ಕೈಲಿ ತಡ್ಕೊಳಕ್ ಆಗಲ್ಲ ಅಂತ ಇದ್ರು. ಆ ರೇಂಜಲ್ಲಿ ಇತ್ತು ಅವ್ರದ್ದು ಕೀಪಿಂಗು. Mumbai ಬ್ಯಾಟಿಂಗ್ ಅದೇ ತರ ಇತ್ತು ಗುರು, ಪ್ರತಿಯೊಬ್ರು ಕಾಂಟ್ರಿಬ್ಯೂಟ್ ಮಾಡಿದ್ರು. ಆಲ್ಮೋಸ್ಟ್ ಬಂದವರೆಲ್ಲ ಒಂದು 200 ರೇಂಜು ಸ್ಟ್ರೈಕ್ ರೇಟ್ ಅಲ್ಲಿ ಆಡಿದ್ರು. ಸೂರ್ಯ ಬಂದ್ರು, ಅವರು ಒಂದು 25 26 ಏನೋ ಹೊಡೆದ್ರು. ಆಮೇಲೆ ತಿಲಕ್ ವರ್ಮ 10 ಬಾಲ್ಗೆ 25 26 ಅವರು ಹೊಡೆದ್ರು. ನಮನ್ ಧೀರ್ ಬಂದು ಅವನೊಂದು ಸಿಕ್ಸ್ ಹೊಡೆದ. ತಿರ್ಗಿ ಹಾರ್ದಿಕ್ ಪಾಂಡ್ಯ ಕೊನೆ ಓವರ್ 2-3 ಸಿಕ್ಸ್ ಹೊಡೆದ್ಬಿಟ್ಟು ನಾನು ಇದೀನಿ ಮ್ಯಾನ್, I am here ಅಂತ ಅವರು ಪ್ರೂವ್ ಮಾಡಿದ್ರು. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ ಆಡ್ಸು ಗುರು, ಓವರ್ಗೆ ಏಳು ಏಳು ಎಂಟೆಂಟು ಅಡ್ವರ್ಟೈಸು. ಒಂದು ಓವರ್ 1.5 2 ನಿಮಿಷಕ್ಕೆ ಮುಗೀತು ಅಂದ್ರೆ ಒಂದ್ ನಿಮಿಷ ಆ್ಯಡ್ ಹಾಕೊಂಡ್ ಗುರು, ಏಳು ಎಂಟು ಆ್ಯಡ್ ಬರ್ತಾ ಇತ್ತು ಒಂದೊಂದು ಓವರ್ಗೆ. ಯಪ್ಪ, ಇವತ್ತು ಮಾತ್ರ ಬ್ರಾಡ್ ಕ್ಯಾಸ್ಟ್ ಅವ್ರು ದುಡ್ಡು ಮಾಡಿದಾರ ಗುರು, ದೋಚಾಕ್ಬಿಟ್ಟವ್ರೆ.
ಮೂರ್ನಾಲ್ಕು ಮ್ಯಾಚ್ ತೋರಿಸೋ ಆ್ಯಡ್ನ ಒಂದೇ ಮ್ಯಾಚ್ ತೋರಿಸ್ಬಿಟ್ರು ಗುರು. ಅಷ್ಟು ಅಡ್ವರ್ಟೈಸ್ಮೆಂಟ್ ಕೊಟ್ಟರು ನಮ್ಮ ಸ್ಟಾರ್ ಸ್ಪೋರ್ಟ್ಸ್ ಒನ್ ಕನ್ನಡದಲ್ಲಿ ಅಂತಾನೆ ಹೇಳ್ತೀನಿ. ತಿರ್ಗಾ Mumbai ಅವರು ಒಂದು ಹೆಫ್ಟಿ ಟಾರ್ಗೆಟ್ನ ಕಲೆ ಹಾಕ್ತಾರೆ. ಎಷ್ಟೊಂದೇ 228. ಸೊ 229 ಟಾರ್ಗೆಟ್, ಅದು ಪ್ಲೇ ಆಫ್ಸ್ ಅಲ್ಲಿ, ಅದು ಎಲಿಮಿನೇಟರ್ ಅಲ್ಲಿ. So GT starting full bang on ಮಾಡೋಣ ಅಂತ ಬರ್ತಾರೆ ಗುರು. ರೋಮಿಯೋ ಜೂಲಿಯೆಟ್, ಲೈಲಾ ಮಜ್ನು, ಇನ್ ಯಾರಾದ್ರೂ ಹೆಸರಲ್ಲಿ ಅವರೆಲ್ಲರಿಗಿಂತ ಬೆಟರ್ ಲವ್ ಸ್ಟೋರಿ ಅಂದ್ರೆ ಯಾವ್ದು ಗೊತ್ತಾ? ಟ್ರೆಂಟ್ ಬೋಲ್ಟ್ ಮತ್ತೆ ಫಸ್ಟ್ ಓವರ್ ಅಲ್ಲಿ ವಿಕೆಟ್ ತೆಗಿಯೋದು ಗುರು. ಇವತ್ತು ಬರ್ತಾ ಇದ್ದಂಗೆ ರಬಕ್ ಅಂತ ಗಿಲ್ನ ಎತ್ತಾಕಬಿಟ್ರು. ಕ್ಲೀನ್ LBW ಗುರು. ಪಿಚ್ಚು ಕೂಡ ಈಗ ಒಂದು ಲೈನ್ ತೋರಿಸ್ತಾರೆ ಗೊತ್ತಾ? ವಿಕೆಟ್ ಇಂದ ವಿಕೆಟ್ ಒಂದು ಸ್ಟ್ರೈಟ್ ಲೈನು, ಬಾಲ್ ಪಿಚ್ ಆಗಿರೋದು, ಇಂಪ್ಯಾಕ್ಟು ಪ್ರತಿಯೊಂದು ಆನ್ ಡಾಟ್, ಪ್ರತಿಯೊಂದು ಆ ಲೈನ್ ಒಳಗಡೆನೆ ಆಗಿದೆ. ಕ್ಲೀನಾಗಿ ಮಿಡ್ ವಿಕೆಟ್ ಗೋಡಿತ್ತು. ಗಿಲ್ ಹೋದ್ರು. ನಾನು ಗಿಲ್ ಹೋದ್ಮೇಲೆ ಇನ್ ಏನ್ ಹೊಡಿತಾರೆ ಗುರು, ಗಿಲ್ ಹೋದ, ಪ್ರೆಷರ್ ಬತ್ತು, ಬಟ್ಲರು ಇಲ್ಲ, 100 ಹೊಡೆಯಲ್ಲ, ಹಂಗೆ ಹಿಂಗೆ RCB ಎತ್ತಾಕುದ್ರಲ್ಲ ಆ ಥರ ಎತ್ತಾಕ್ಬಿಡ್ತಾರೆ ಅಂತ ಅನ್ಕಂಡೆ. Gagan, you are absolutely fucking wrong ಅಂತ ಪ್ರೂವ್ ಮಾಡ್ಬಿಟ್ರು GT ಅವರು. ಕುಶಾಲ್ ಮೆಂಡಿಸ್ ಗುರು, ನನಗೆ ಕ್ಯಾಚ್ ಬಿಟ್ಟೆ ಅಂತ ಆಡ್ಕತ್ತೆ ಅಲ್ವಾ, ಇವಾಗ ಬ್ಯಾಟಿಂಗ್ ಆಡ್ಬಿಟ್ಟು ಪ್ರೂವ್ ಮಾಡ್ತೀನಿ ನೋಡು ಅಂದ್ಬಿಟ್ಟು ಕುಶಾಲ್ ಮೆಂಡಿಸ್ ಸಕ್ಕದಾಗಿ ಆಡಿದ್ರು ಗುರು. ಅವರು 9 ಬಾಲ್ಗೆನೋ 20ಏನೋ ಹೊಡೆದ್ರು, 9-10 ಬಾಲ್ಗೆ 20 ಹೊಡೆದ್ರು. ಆಮೇಲೆ ಅಲ್ಲೂ ಡಕಾಲ್ ತರ ಹಿಟ್ ವಿಕೆಟ್ ಆಗೋದ್ರು. ಎಸ್ಪೆಷಲಿ ಪವರ್ ಪ್ಲೇನ GT ಅವರು ಸಖತ್ತಾಗಿ ಯೂಸ್ ಮಾಡ್ಕೊಂಡ್ರು ಗುರು. ಫಸ್ಟ್ 2 ಓವರ್ ರನ್ನೇ ಇಲ್ಲ. ಆಮೇಲೆ ನೋಡಿದ್ರು 6 ಓವರ್ಗೆ 66 ಹೊಡೆದ್ರು ಹೊಡೆದ್ರು ಹೊಡೆದ್ರು. ಸಾಯಿ ಸುದರ್ಶನ್ ಯಾರನ್ನು ಬಿಡ್ತಾ ಇಲ್ಲ ಗುರು. Bumrahಗೂ ಒಂದು 4 ಏನೋ ಹೊಡೆದ್ರು, ಬೋಲ್ಟ್ಗೂ ನಾಯ್ಡು ಪಿಡಿ ಹೊಡೆದ್ಬಿಟ್ರು ಪವರ್ ಪ್ಲೇಲಿ. ಆಮೇಲೆ ಹಾರ್ದಿಕ್ ಪಾಂಡ್ಯ ಬಂದ, ಅವನು ಬಿಟ್ಟಿಲ್ಲ, ಹೊಡೆದ್ರು. ಯಾರಿಗೂ ಬಿಟ್ಟಿಲ್ಲ ಗುರು, ಎಲ್ಲರಿಗೂ ಹೊಡೆದ್ರು ಪವರ್ ಪ್ಲೇಲಿ. ಪವರ್ ಪ್ಲೇ ಆದ್ಮೇಲೆ ಕಡಿಮೆ ಆಗುತ್ತೆ ಅನ್ಕೊಂಡು ಇಲ್ಲ, ಸ್ಯಾಂಟ್ನರ್ ಬಂದ, ಸ್ಯಾಂಟ್ನರ್ಗೂ 10 11 ಹೊಡೆದ್ರು. ನಮಂದಿರ್ ಬಂದ್ರು, ನಮಂದಿರ್ಗೂ 9, ಹಾರ್ದಿಕ್ ಪಾಂಡ್ಯಂಗೆ ಇನ್ನೂ ಜಾಸ್ತಿ ಹೊಡೆದ್ರು. ಗ್ಲೀಸನ್ ಬಂದ್ರು, ಗ್ಲೀಸನ್ಗೂ ಹೊಡೆದ್ರು. ಒಂದ್ ಕಡೆ 2 ವಿಕೆಟ್ ಬಿದ್ದಿದ್ರು ಕೂಡ ಆಲ್ಮೋಸ್ಟ್ 13-14 ಓವರ್ವರೆಗೂ ಫುಲ್ಲು ಮೊಮೆಂಟಮ್ GT ಕಡೆಗೆ ಇತ್ತು. ನಾನು ಪಕ್ಕ GT ಹೊಡ್ಕೊಬಿಡ್ತಾರೆ, Mumbai ತಿರುಗು ಹಿಂಗ್ ಬಂದ್ಬಿಟ್ಟು ಸೋತೋದ್ರಲ್ಲಪ್ಪ. ಅದು Mumbai ಮೇಲೆ ಯಾರು 200 ಚೇಸ್ ಮಾಡಿಲ್ಲ, 230 ಚೇಸ್ ಮಾಡ್ಕೊಂತವ್ರೆ. ಅದು ಪ್ಲೇ ಆಫ್ ಅಲ್ಲಿ ಎಂತ ಅವಮಾನ ಹಂಗೆ ಹಿಂಗೆ ಅಂತ ಅನ್ಕೋತಾ ಇದ್ದೆ ಗುರು. ಹಂಗ ಅನ್ಕೋತಾ ಇದ್ದಂಗೆನೆ Bumrah ಬಂದು ಒಂದು ಯಾರ್ಕರ್ ಆಗ್ತಾ ಗುರು ವಾಷಿಂಗ್ಟನ್ ಸುಂದರ್ಗೆ. ವಾಷಿಂಗ್ಟನ್ ಬ್ಯಾಟಿಂಗ್ ಆಡ್ಬಿಟ್ಟು ಡಿಪ್ಸ್ ಹೊಡ್ಯಕ್ ಸ್ಟಾರ್ಟ್ ಮಾಡ್ದ, ಫುಲ್ ಹಿಂಗ್ ಲೆಗ್ ಸ್ಪ್ರೆಡ್ ಆಗಿ ದಬಾಕೊಂಡ್ರು ಕೆಳಗಡೆ. ಆ ರೇಂಜಲ್ಲಿ ಪಿಕ್ಚರ್ ಪರ್ಫೆಕ್ಟ್, ಪಾಯಿಂಟ್ ಪರ್ಫೆಕ್ಟ್ ಯಾರ್ಕರು Bumrahನ್ ಕಡೆಯಿಂದ. Bumrah ಸೆಲೆಬ್ರೇಟ್ ಮಾಡಲ್ಲ ವಿಕೆಟ್ ಹಿಂಗ್ ಯಾರ್ಕರ್ ಆದ್ಮೇಲೆ ಹಿಂಗ್ ಅಂತಾರೆ, ಇಲ್ಲಾಂದ್ರೆ ಒಂದು ಡೆಡ್ ಸ್ಟೇರ್ ಹಿಂಗೆ ಹಿಂಗ್ ಸ್ಟೇರ್ ಕೊಟ್ಬಿಟ್ಟು ವಾಷಿಂಗ್ಟನ್ನ ಕಳ್ಸಿದ್ರು. ಅದಾದ್ಮೇಲೆ ಗ್ಲೀಸನ್ ಬಂದು ನಮ್ಮ ಸಾಯಿ ಸುದರ್ಶನ್ನ ವಿಕೆಟ್ ತೆಗೆದ, ಬೋಲ್ಡು. ಹಿಂಗ್ ತಿರಿಕಂಡ್ ಹಿಂದೂ ಕೊಡಿಯೋಣ ಅಂತ ಹೋದ ಸಾಯಿ ಸುದರ್ಶನ್, ಅಲ್ಲಿ ಸಾಯಿ ಸುದರ್ಶನ್ ಬೋಲ್ಡ್ ಆದ. Bumrahನ್ ವಿಕೆಟ್ ಇಡೀ ಮ್ಯಾಚ್ಗೆ ಮೊಮೆಂಟಮ್ ವಾಪಸ್ ತಂತು ಅಂದ್ರೆ Sai Sudharsan wicket by Gleeson, which brought Mumbai Indians back to the game ಅಂತಾನೆ ಹೇಳ್ತೀನಿ. ಅಲ್ಲಿವರೆಗೂ ಫುಲ್ ಅಗ್ರೆಸಿವ್ ಆಡ್ತಿದ್ದವ್ರು ಇಬ್ರು ಹೋದ್ರು. ಆಮೇಲೆ ಒಬ್ಬೊಬ್ಬರೇ ಬಂದ್ರು, ಶಫರ್ಡ್ ಬಂದ್ರು, ಶಫರ್ಡ್ ಒಂದಷ್ಟು ಜುಗಾಡ್ ಮಾಡಿದ್ರು. ನಾನು ಈಗ ನನ್ನ ಮಗ ವೆಸ್ಟ್ ಇಂಡೀಸ್ ಅವ್ನು ಬಂದಿಲ್ಲಪ್ಪ, ನನ್ನ ಫ್ರೆಂಡ್ಸು ಹಂಗೆ ಹೇಳಿದ್ರು, ವೆಸ್ಟ್ ಇಂಡೀಸ್ ಅವ್ನು ಬಂದ ಇವ್ನು ಪಕ್ಕ ಹೊಡಿತಾನೆ ಹಂಗೆ ಹಿಂಗೆ ಅಂತ. ಆಮೇಲೆ ರುಥರ್ಫೋರ್ಡ್ ಅವರು ಕೂಡ ಒಂದಷ್ಟು ಇಂಟೆನ್ಸಿಟಿ ತೋರಿಸಿದ್ರು, ಒಂದಷ್ಟು ಬೌಂಡ್ರಿ ಸ್ಕೋರ್ ಮಾಡಿದ್ರು. ಆಮೇಲೆ ಮತ್ತೊಮ್ಮೆ ಇನ್ನೊಂದ್ಸಲಿ Bumrah ಬಂದು ಮ್ಯಾಚ್ನ ಫುಲ್ ಕಂಟ್ರೋಲ್ ಮಾಡಿದ್ರು. 13-14 ವರೆಗೂ ಫುಲ್ ಮೊಮೆಂಟಮ್ GT ಕಡೆಗೆ ಇತ್ತು. ಯಾವಾಗ ಬೂಮ್ರನ್ ಬೌಲಿಂಗ್ ಸ್ಟಾರ್ಟ್ ಆಯ್ತು, Bumrah ಅವ್ರ ಓವರ್ ಸ್ಟಾರ್ಟ್ ಆಯ್ತು, ಅಲ್ಲಿಂದ ಮ್ಯಾಚ್ Mumbai ಇಂಡಿಯನ್ ಕಡೆಗೆ ನಿಧಾನ ನಿಧಾನಕ್ಕೆ ಹೆಜ್ಜೆ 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 ಇಟ್ಕೊಂಡ್ ಬಂತು. ಯಾವಾಗ ಸಾಯಿ ಕಿಶೋರು, ರುಥರ್ಫೋರ್ಡು, ವಾಶಿ ಎಲ್ಲ ಔಟ್ ಆದ್ರು, ಅವಾಗ Mumbai ಇಂಡಿಯನ್ಸ್ ಕಡೆಗೆ ಶಿಫ್ಟ್ ಆಗೋಯ್ತು ಮ್ಯಾಚು. ಆಮೇಲೆ ಸ್ಪೆಷಲ್ ಮೆನ್ಷನ್ ಯಾರಪ್ಪ ಅಂದ್ರೆ ಅಶ್ವಿನಿ ಕುಮಾರ್ ಅವ್ರ ಎಕಾನಮಿ ರೇಟ್ 9 ಇರ್ಬೋದು, ಆದ್ರೂ ಗುರು ಎಕ್ಸೆಪ್ಷನಲ್ ಬೌಲಿಂಗು. ಪ್ರತಿಯೊಂದು ಬಾಲು ಯಾರ್ಕಾರ ಹಾಕಕ್ಕೆ ಟ್ರೈ ಮಾಡಿದ್ರು. ಅದ್ರಲ್ಲೂ ರಾಹುಲ್ ತೆವಾಟಿಯ ಫುಲ್ ಜುಗಾಡ್ ಮಾಡೋ ಒಂದು ಫೋರ್ ಎಲ್ಲ ಹೊಡೆದ್ರು. ಬೂಮ್ನಿಗೆ ರಾಹುಲ್ ತೆವಾಟಿಯ ಒಂದು ಯಾರ್ಕಾರ ಹಾಕೋದು, ನೆಕ್ಸ್ಟ್ ಬಾಲ್ ಬಂದು ಸ್ಟಂಪ್ಸ್ ನ ಫುಲ್ಲು ಬಿಟ್ಟು ಬಂದು ಅದನ್ನ ಕವರ್ ಮಾಡ್ಕೊಂಡು ಸಿಕ್ಸ್ ಹೊಡೆದ್ರು. ಬೂಮ್ನಿಗೆ ಗೊತ್ತು, ಓ ಮಚ್ಚ ನೋಡ್ಕೊ ಇವಾಗ ಬೂಮ್ನಿಗೆ ಒಂದು ಈಗೋ ಅಂತ ಇದೆ, ಬೂಮ್ನಿಗಿರೋ ತರ ಈಗೋ ಯಾರಿಗೂ ಇಲ್ಲ. ಬೂಮ್ರನ್ ಈಗೋ ಇಟ್ಟಾಯ್ತು ಆ ಬಾಲಲ್ಲಿ. ಸೊ ನೆಕ್ಸ್ಟ್ ಬಾಲ್ ನೀವು ಅಬ್ಸರ್ವ್ ಮಾಡಿದ್ರೆ same ball, same batsman, same delivery. ಆದ್ರೆ ಈ ಸಲ ಫುಲ್ ಟಾಸ್ ಹಾಕಿಲ್ಲ, ಯಾರ್ಕರ್ ಹಾಕ್ಬಿಟ್ಟು ಬಾಲೇ ಮುಟ್ಟಿಲ್ಲ ರಾಹುಲ್ ತೆವಾಟಿಯಾ. ಆ ರೇಂಜಲ್ಲಿ Bumrah ಈಗಲೂ ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ಕೊಂಡ. ಸೊ ಕೊನೆಗೆಲ್ಲ ಒಳ್ಳೇದಾಯ್ತು ಅನ್ನೋ ಥರ ಎಲ್ಲ Mumbai Indians ಕಡೆಗೆ ಬಂತು ಮ್ಯಾಚು. ಸಂಡೇ ಒಂದು ಇಂಟ್ರೆಸ್ಟಿಂಗ್ ಇಂಟೆನ್ಸಿಫೈಯಿಂಗ್ ಕ್ವಾಲಿಫೈಯರ್ 2 ಇದೆ. RCB ಮೇಲೆ ಯಾರು ಆಡಬೇಕು ಅಂತ ಆ ಮ್ಯಾಚಿಂದ ಡಿಸೈಡ್ ಆಗುತ್ತೆ. ನನ್ನ ಪ್ರಕಾರ Mumbai ಗೆಲ್ತಾರೆ ಅಂತ ಅನ್ಸುತ್ತೆ. ಲಾಸ್ಟ್ ಮ್ಯಾಚ್ ಬೇರೆ ಸೋತವ್ರೆ, ಅದನ್ನ ಕೂಡ ಮೈಂಡಲ್ಲಿ ಇಕ್ಕೊ ಬಂದು ಪ್ರತಿಯೊಬ್ರು ಫಾರ್ಮಲ್ಲಿ ಬಂದು ನಾಯ್ಡಿ ಪೀಡಿ ಹೊಡೆದು ಗೆದ್ದು RCB ಮೇಲೆ ಫೈನಲ್ಸ್ ಆಡ್ತಾರ ಅಥವಾ ಪಂಜಾಬ್ ಅವರೇ Mumbai ಅವ್ರಿಗೆ ಹೊಡೆದ್ಬಿಟ್ಟು ಫೈನಲ್ಸ್ ಆಡ್ತಾರ ನೋಡೋಣ ಅಂತ ಹೇಳ್ತಾ, thanks for watching, signing off, bye. ನಾನು ನಿಮ್ಮ Gagan Simha Nan Veg.